ನನ್ನ ಪ್ರೀತಿಯ ಓದುಗ ಮಿತ್ರರೇ, ಪ್ರೇಮಕಥೆ ನಿಮ್ಮ ಜೊತೆ with ಕನ್ನಡತಿ ಚಾನಲ್ಗೆ ಎಲ್ಲರಿಗೂ ನಗುಮುಖದೊಂದಿಗೆ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಈ ಕಥೆಯ ಹಳೆಯ ಸಂಚಿಕೆಗಳನ್ನು ಕೇಳಿಲ್ಲ, ಓದಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಒಮ್ಮೆ ಚೆಕ್ಔಟ್ ಮಾಡಿ. ನಿಮ್ಮ ಅಮೂಲ್ಯ ಸಮಯವನ್ನು ಈ ಪುಟ್ಟ ಹೃದಯಕ್ಕಾಗಿ ಮೀಸಲಿಟ್ಟಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಧರಣಿ ಗಾಢ ನಿದ್ರೆಯಲ್ಲಿದ್ದು ತನ್ನ ತಲೆಯನ್ನು ನೀವರಿಸಿದ್ದ ಶಿವು ಕೈ ಹಿಡಿದು ಮಗ್ಗಲು ಬದಲಿಸಿದ್ದಳು. ಶಿವು ಕೈ ಧರಣಿ ಕೆನ್ನೆಗೆ ಸಿಲುಕಿತ್ತು. ಏನೂ ಮಾಡೋದು ತಿಳಿಯಲಿಲ್ಲ. ತಾನು ಅಲುಗಾಡಿದರೆ ಧರಣಿ ಎದ್ದು ಬಿಡುವಳು ಎಂದು ಯೋಚಿಸಿ ಸುಮ್ಮನೆ ಕುಳಿತುಬಿಟ್ಟ. ಅರ್ಧ ರಾತ್ರಿ ಕುಳಿತಂತೆಯೇ ಕಳೆದಿದ್ದ. ಸದ್ಯ ಧರಣಿ ಮಗ್ಗಲು ಬದಲಿಸಿದ್ದಳು. ಶಿವು ಕೈಯೆಲ್ಲ ಜಮ್ ಹಿಡಿದಿತ್ತು. ಒಮ್ಮೆ ಧರಣಿಯನ್ನು ನೋಡಿ ಹತ್ರ ಇದ್ದಷ್ಟು ಕಷ್ಟ ಎಂದು ಮನದಲ್ಲೇ ಮಾತನಾಡಿ ನಿದ್ದೆಗೆ ಜಾರಿದ್ದ. ಎಂದಿನಂತೆ ಧರಣಿ ಬೆಳಗಾಗುವಷ್ಟರಲ್ಲಿ ಎದ್ದಿದ್ದಳು. ಬೇಗ ಸ್ನಾನ ಮುಗಿಸಿ ಬಾಗಿಲಿಗೆ ನೀರಾಕಿ ರಂಗೋಲಿ ಬಿಡುತ್ತಿದ್ದಳು. ಪ್ರತಿದಿನದಂತೆ ಬಾಗಿಲಿಗೆ ನೀರಾಕಲು ತಲೆ ತುರುಬು ಕಟ್ಟುತ್ತಾ ಬಾಗಿಲಿಗೆ ಬಂದಿದ್ದರು ಪಾರ್ವತಿ. ಆಗಲೇ ಮನೆಯಂಗಳ ರಂಗೋಲಿಯಿಂದ ಕಂಗೊಳಿಸುತ್ತಿತ್ತು. ಸದ್ಯ ನಾ ಹೋದ್ಮೇಲೆ ಈ ಮನೆಗೆ ಬರೋ ಹೆಣ್ಣು ಮನೆ ನೋಡ್ಕೋತಾಳಾ ಇಲ್ವಾ ಅಂದ್ಕೊಂಡಿದ್ದೆ. ಆದರೆ ಈ ಹುಡುಗಿ ನೋಡೋಕೆ ಗಂಡು ಬೀರಿನೇ. ಮನೆ ಮನೆತನ ಎಲ್ಲನೂ ನಿಭಾಯಿಸ್ಕೊಂಡು ಹೋಯ್ತಾಳೆ. ನಮ್ಮ ಸ್ಪಂದನಂಗಲ್ಲ ಎಂದುಕೊಳ್ಳುತ್ತಾ ಹಿತ್ತಲಿಗೆ ಹೂ ಕೀಳಲು ಹೋಗಿದ್ದರು. ಧರಣಿ ರಂಗೋಲಿ ಬಿಡಿಸಿ ಬರುವಷ್ಟರಲ್ಲಿ ಆಗಲೇ ಪಾರ್ವತಿ ದೇವರು ಮನೆಗೆ ಹೂ ಮಡಿಸಿ ರೆಡಿ ಮಾಡಿದ್ದರು. ರಂಗೋಲಿ ಬಿಡಿಸಿ ಅಲ್ಲಿಗೆ ಬಂದ ಧರಣಿಗೆ, ಅವ್ವ ಧರಣಿ ಬಾಯಿಲಿ, ದೇವ್ರಿಗೆ ದೀಪ ಹಚ್ಬಿಡು, ಅಷ್ಟ್ರಾಗೆ ನಾ ಪ್ರಸಾದ ಮಾಡಿರ್ತೀನಿ ಎನ್ನಲು ಧರಣಿ ಸರಿ ಎಂದು ತಲೆಯಾಡಿಸಿ ದೇವರ ಕೋಣೆಗೆ ನಡೆದಿದ್ದಳು. ಪಾರ್ವತಿ ಅಡುಗೆ ಮನೆಯಲ್ಲಿ ದೇವರಿಗೆಂದು ಪ್ರಸಾದ ತಯಾರಿಸಿ ಧರಣಿಗೆ ನೀಡಿದರೆ ಧರಣಿ ಪ್ರಸಾದ ಅರ್ಪಿಸಿ ಪೂಜೆ ಮಾಡಿ ಅತ್ತೆಗೆ ಆರತಿ ನೀಡಲು, ಇನ್ನೂ ಎದ್ದಿಲ್ವಾ ಶಿವ ಎಂದಿದ್ದರು ಅತ್ತೆ. ಗೊತ್ತಿಲ್ಲ, ರಾತ್ರಿ ಏನೋ ಓದ್ಕೋತಾ ಇದ್ರು, ಎಷ್ಟೊತ್ತಿಗೆ ಮಲಗಿದ್ರು ಅಂತಾನೆ ಗೊತ್ತಿಲ್ಲ ಎನ್ನುತ್ತಾ ತಾನು ಆರತಿ ತೆಗೆದುಕೊಂಡು ಆರತಿ ತಟ್ಟೆಯನ್ನು ದೇವರ ಮನೆಗೆ ಇಡಲು ಹೋಗುವಷ್ಟರಲ್ಲಿ ನಾಗ ಬಂದಿದ್ದ. ತಗೊಳ್ಳಿ ನಾಗಣ್ಣ ಎಂದು ಅವರಿಗೂ ಆರತಿ ನೀಡಿ ಅವರ ಕೈಯಲ್ಲಿದ್ದ ಹಾಲಿನ ಕ್ಯಾನ್ ಹಿಡಿದು ಅಡುಗೆ ಮನೆಗೆ ನಡೆದಿದ್ದಳು. ಹೋಗುತ್ತಿದ್ದ ಧರಣಿಯನ್ನು ನೋಡಿ, ನೋಡವ್ವೋ ನಿನ್ನ ಕಿರಿ ಸೊಸೆನ ಹೆಂಗೆ ಎರಡೇ ದಿನದಾಗೆ ಪಟಪಟ ಅಂತ ಪಾದರಸ್ದಂಗೆ ಮನೆ ತುಂಬ ಓಡಾಡ್ತಾರೆ ಎಂದಿದ್ದ ನಾಗನ ಕಿವಿ ಹಿಡಿದು, ಅದೆಂತದ್ಲಾ ನಿನ್ನ ಕಿರಿ ಸೊಸೆ, ನಿಂಗೆ ಅತ್ತಿಗೆ ಅಲ್ವಾ, ನಮ್ಮ ಅತ್ತಿಗೆ ಅನ್ನು ಎಂದಾಗ, ಸರಿ ಬಿಡವ್ವೋ ನಮ್ಮ ಅತ್ತಿಗೆನೇ ಯಾಕತೆ, ಇಲ್ಲ ಅಂದರೆ ಬಿಡ್ತೀಯಾ, ಇನ್ಮೇಲೆ ಧರಣಿ ಅತ್ತಿಗೆ ಅಂತಲೇ ಕರಿತೀನಿ, ಆದ್ರೂ ನನಗಿಂತ ಭಾರಿ ಸಿಕ್ಕವರು ಕಣವ, ಅದು ಹೆಂಗೆ ಅನ್ನೋದವೋ ಎಂದಿದ್ದ ನಾಗನ ತಲೆ ಬಡಿದು ಬಾಯ್ನಾಗೆ ಅನ್ನು ಎಂದು ಅಡುಗೆ ಮನೆಗೆ ಹೋಗಿದ್ದರು ಪಾರ್ವತಿ. ಅಡುಗೆ ಮನೆಗೆ ಹೋಗುತ್ತಿದ್ದ ಪಾರ್ವತಿಯನ್ನೇ ನೋಡಿ, ಅಲ್ಲ ಮದುವೆ ಮನ್ನಾಗ ಅದೆಷ್ಟು ರಂಪ ಮಾಡಿಬಿಟ್ಟೆ ನೋಡು, ಈಗ ನೋಡು ಹೆಂಗೆ ಸೊಸೆ ಹಿಂದೆ ಸುತ್ತಾ ಇರೋದ, ಕಿರಿ ಸೊಸೆ ಅಂದರೆ ಸಹಿಸ್ಲಿಲ್ವಲ್ಲ ನೀನು, ಹೆಂಗೆ ನಿನ್ನ ಸೊಸೆ, ಆದ್ರೂ ಈ ಕಿರಿ ಸೊಸೆನಾಗ ಏನೋ ಪೆಸಲ್ಲದೆ, ನೋಡೋಕೆ ಮಾತ್ರ ಭಾರಿ ಚಿಕ್ಕ ಮಗಿನಂಗೆ ಕಾಣ್ತಾರೆ, ಆದರೆ ಎಲ್ಲ ಬಂಗಾನವೇ ಬಂಗಾರದಂಗೆ ಮಾಡ್ತಾರೆ. ಅದೇ ನಮ್ಮ ಸ್ಪಂದನ ಅತ್ತಿಗೆ ನೋಡು, ಬೇಗ ಎದ್ರೆ ಎಲ್ಲಿ ಬ್ಯೂಟಿ ಹಾಳಾಗ್ತದೋ ಅಂತಾರೆ. ಅವರಿಗೂ ಇವರಿಗೂ ಅಜಗಜಾಂತರವೇ ಬಿಡು. ನಮ್ಮ ಅವ್ವಂಗೆ ಮಾತ್ರ ಇಂಥ ಸೊಸೆನೇ ಬೇಕಿತ್ತು. ಪಾಪ ಸೊಸೆ ಕೈಲಿ ಮಾಡಿಸ್ಕೊಂಡು ಉಣ್ಣೋ ಕಾಲದಾಗೆ ತಾನೇ ಮಾಡಿ ಕರೀತಾಳ ಎಂದು ಒಬ್ಬನೇ ಗೊಣಗುತ್ತಾ ಆಚೆ ಕಾಂಪೌಂಡ್ ಬಳಿಗೆ ಬಂದು ನಿಂತಿದ್ದ. ಎಲ್ಲರಿಗೂ ಕಾಫಿ, ಟೀ ಮಾಡಿ ನಂತರ ಅತ್ತೆ ಕೈಯಲ್ಲಿ ಹೇಳಿಸಿಕೊಂಡು ಪಲಾವ್ ಕೂಡ ಮಾಡಿದ್ದಳು. ಮೊದಲ ಬಾರಿಯಾದ್ದರಿಂದ ಸ್ವಲ್ಪ ಕೈ ಬೆರಳುಗಳನ್ನು ಸುಟ್ಟಿಕೊಂಡು ಕುಯ್ದುಕೊಂಡು ಅಂತೂ ಇಂತೂ ಇಷ್ಟಪಟ್ಟೆ ತಿಂಡಿ ಮಾಡಿ ಮುಗಿಸಿದ್ದಳು. ಎಲ್ಲರೂ ಒಬ್ಬೊಬ್ಬರಾಗಿ ಬಂದು ತಿಂಡಿ ತಿಂದು ತಮ್ಮ ತಮ್ಮ ಕೆಲಸಕ್ಕೆ ಹೋಗಿದ್ದರು. ಆದರೆ ಶಿವು ಮಾತ್ರ ಇನ್ನೂ ಎದ್ದಿರಲಿಲ್ಲ. ನಿವಿ ಬಂದು, ಇದೇನವ್ವ ಶಿವು ಮಾವ ಎದ್ದೇ ಇಲ್ಲ, ಸೂರ್ಯ ಏನಾದರೂ ಇಲ್ಲ ಪಶ್ಚಿಮದಾಗೆ ಹುಟ್ಬಿಟ್ನಾ ಹೆಂಗೆ, ನಮ್ಮ ಸ್ಪಂದನಕ್ಕ ಮನೇಲಿಲ್ಲ ಅಂತ ಅವಳು ಇನ್ಚಾರ್ಜ್ ತಗೋಬಿಟ್ಟವನಾ ಹೆಂಗೆ ಎನ್ನುತ್ತಾ ಧರಣಿಗೆ ಚುಡಾಯಿಸಿದ್ದಳು. ನಿವಿ ಮಾತಿಗೆ ಪಾರ್ವತಿ, ಧರಣಿ ಅದೇನೊಂಚೂರು ಹೋಗಿ ನೋಡು, ಯಾಕೆ ಇನ್ನೂ ಎದ್ದಿಲ್ಲ ಶಿವು ಅಂತ ಎಂದ ಪಾರ್ವತಿ ಮುಖ ನೋಡಿ, ನಾನಾ ಎಂದು ಮುಖ ಗಂಟಿಕ್ಕಿ ಕೇಳಿದಳು ಧರಣಿ. ನೀನೆಯಾ? ಇನ್ಯಾರು ಬಂದಾರು ನಿನ್ನ ರೂಮ್ನಾಗೆ ಹೋಗಿ ನಿನ್ನ ಗಂಡನ ಎಬ್ಸೋಕೆ? ತಡಿ ಯಾರನ್ನಾದರೂ ಕರಿತೀನಿ ಎಂದಿದ್ದ ಪಾರ್ವತಿ ಮಾತಿಗೆ ಕಕ್ಕಾಬಿಕ್ಕಿಯಾಗಿ ಅವರನ್ನೇ ನೋಡುತ್ತಾ ಸರಿ ಎಂದು ತಲೆ ಆಡಿಸಿದ್ದಳು. ಆದರೆ ತಲೆ ತಗ್ಗಿಸಿ, ಏನಂತ ಎಬ್ಬಿಸಲಿ ಇವರನ್ನು, ನಿದ್ದೆಲಿದ್ದಾಗ ಎಬ್ಸಿದ್ರೆ ನಮ್ಮಪ್ಪಂಗೆ ಕೋಪ ಜಾಸ್ತಿ ಬರ್ತಾಯಿತ್ತು, ಹಾಗೇನಾದರೂ ಇವ್ರಿಗೂ ಕೋಪ ಜಾಸ್ತಿ ಬಂದುಬಿಟ್ರೆ, ಅಬ್ಬಾ ನಾನು ಚಿಕ್ಕವಳಿದ್ದಾಗ ನಮ್ಮಪ್ಪ ಬಾರಿಸ್ದಂಗೆ ಇವರು ಎದ್ದಿದ್ದೇ ಬಾರಿಸ್ಬಿಟ್ರೆ, ಇಲ್ಲ ನಮ್ಮ ಪ್ರಶು ಥರ ಎಷ್ಟೇ ಎಬ್ಸಿದ್ರೂ ಎಚ್ಚರನೇ ಆಗಿಲ್ಲ ಅಂದರೆ, ಆದರೂ ಹೆಂಗೋ ಹಾಗೆ ಬಿಡಲಿ, ಎಬ್ಸೋದಾದರೂ ಹೆಂಗೆ, ಏನಂತ ಕರೀಲಿ ಅವರನ್ನು, ಶಿವು ಅಂತಾನೆ ಕರಿ ಅಂತ ಅಂದರು, ಹಾಗಂತ ಹಾಗೆ ಕರಿಯೋಕ್ಕಾಯ್ತದಾ ರೀ, ಎದ್ದೇಳಿ ಅಂತ ಕರೆಯೋಕೆ ಅವರು ನೋಡಿದ್ರೆ ನಾವಿಬ್ಬರು ಒಳ್ಳೆ ಫ್ರೆಂಡ್ ಅಂದ್ರಲ್ವಾ, ಫ್ರೆಂಡ್ ಅಂದಮೇಲೆ ಹೋಗು ಬಾರು ಅಂತಾನೆ ಕರಿಬೋದಲ್ವಾ, ಹಾಗೇನಾದ್ರು ಕರೆದ್ರೆ ಸಿಟ್ಟು ಮಾಡ್ಕೊಬಿಟ್ರೆ, ಇಲ್ಲ ಅಮ್ಮಂಗೆ ಹೇಳ್ಬಿಟ್ರೆ ಎಂದವಳು ಏನೋ ಇಮ್ಯಾಜ್ ಮಾಡಿಕೊಂಡಂತೆ, ಬೇಡ ಬೇಡ ಹಾಗೆಲ್ಲ ಕರೆಯೋದು ಬೇಡ, ಮೊದಲೇ ಜಾತಕ ಅಮ್ಮನ ಕೈನಾಗೈತೆ, ಅದ್ರಲ್ಲಿ ಅದೇನು ದೋಷವೋ ಅದರೊಳಗೆ ನಾನು ಬೇರೆ ಈ ತಪ್ಪು ಮಾಡಿದ್ರೆ ಹೊರಗಾಗೋದಂತೂ ಗ್ಯಾರಂಟಿನೇಯ, ಇತ್ತಾಗ ಅಪ್ಪನೂ ಕೂಡೋಕಲ್ಲ ಪರ್ಸು ಮನೆಗೂ ಹೋಗಂಗಿಲ್ಲ ಎಂದು ಒಬ್ಬಳೇ ಗೊಣಗುತ್ತಾ ತನ್ನ ರೂಮ್ ಕಡೆಗೆ ಹೋಗಿದ್ದಳು. ಅವಳು ಹೋಗುವುದನ್ನೇ ನೋಡುತ್ತಿದ್ದ ನಿವೇದಿತಾ ಒಬ್ಬಳೇ ತನ್ನ ಪಾಡಿಗೆ ತಾನು ನಗುತ್ತಿದ್ದಳು. ರೂಮ್ ಸೇರಿದ್ದ ಧರಣಿ ಇನ್ನೂ ಶಿವು ಗಾಢ ನಿದ್ರೆಯಲ್ಲಿರುವುದನ್ನು ಗಮನಿಸಿದ್ದಳು. ಇದೇನಿದು, ನಿನ್ನೆ ನೋಡಿದ್ರೆ ಆಟೋತ್ನಂತೆ ಎದ್ದು ಯೋಗ ಮಾಡ್ತಿದ್ರು, ಇವತ್ತೇನು ಇನ್ನೂ ಎದ್ದಿಲ್ವಲ್ಲ, ಏನಾದರೂ ಹುಷಾರು ಗಿಸಾರಿಲ್ವಾ ಅಲ್ವಾ, ನೋಡೋಣ ತಡಿ ಎಂದು ಮೆಲ್ಲಗೆ ಹೆಜ್ಜೆ ತೆಗೆದು ಶಿವು ಹತ್ತಿರ ಹೋಗಿ ಅವನ ಹಣೆ ಮೇಲೆ ಕೈ ಇಟ್ಟಿದ್ದಳು. ಹುಷಾರು ಹಾಗೆ ಅವರೇ, ಮತ್ತೆ ಇನ್ನೂ ಯಾಕೆ ಎದ್ದಿಲ್ಲ? ಶಿವು ಅವರೇ, ಶಿವು ಅವರೇ ಎಂದು ಮೆಲುಧ್ವನಿಯಲ್ಲಿ ಕೂಗಲು ಶಿವು ಎದ್ದೇಳಲಿಲ್ಲ. ಇವರು ಹೀಗೆಲ್ಲ ಎದ್ದೇಳ್ತಿಲ್ವಲ್ಲ, ಹೆಂಗೆ ಎಬ್ಸೋದು, ಏನಪ್ಪ ಮಾಡೋದು, ಹಾಗೆ ಒಳಗೆ ಹೋದರೆ ಅಮ್ಮ ಇನ್ನೂ ಯಾಕೆ ಎಬ್ಬಿಸ್ಕೊಂಡು ಬಂದಿಲ್ಲ ಅಂತಾರೆ, ಎಬ್ಸೋಕೆ ಹೋದರೆ ಇವರು ಎದ್ದೇಳ್ತಿಲ್ಲ, ಏನು ಮಾಡಲಿ ಎಂದು ಯೋಚಿಸಿ ಮೆಲ್ಲಗೆ ಅವನ ಎದೆಯ ಮೇಲೆ ಕೈ ಊರಿ ಶಿವು ಅವರೇ ಎಂದು ಅಲುಗಾಡಿಸಿದರೆ ಧರಣಿ ಕೈ ಹಿಡಿದು ಮುತ್ತಿಡುತ್ತಾ I love you ಭವಾನಿ, ನೀನು ಯಾಕೆ ಹಿಂಗೆ ಮಾಡಿದೆ ಎಂದಿದ್ದ ಶಿವು. ಕ್ಷಣ ಮಾತ್ರದಲ್ಲಿ ಶಿವು ಮಾತಿಂದ ಧರಣಿ ಬೆಚ್ಚಿದ್ದಳು.
ಅತ್ತೆ ಪರಿಸ್ಥಿತಿ ಅರ್ಥವಾದವಳಂತೆ, ಪಾಪ ಇನ್ನುವೆ ಇವರು ಭವಾನಿ ಅಕ್ಕನ್ನೇ ಪ್ರೀತಿ ಮಾಡ್ತಾವ್ರೆ. ಇಲ್ಲ ಎಲ್ಲ ಸೇರಿ ಇವ್ರಿಗೆ ಅನ್ಯಾಯವಾಗಿ ನನ್ನ ಯಾವುದ್ರಾಗೂ ಇವರಿಗೆ ಸರಿ ಹೊಂದೋದೇ ಇಲ್ಲ ನನ್ನನ್ನು ಮದುವೆ ಮಾಡಿಬಿಟ್ರಲ್ಲ. ಅದಕ್ಕೆ ಅನ್ನಿಸ್ತದೆ ಇವರು ನಾವಿಬ್ಬರು ಒಳ್ಳೆ ಫ್ರೆಂಡಾಗೇ ಇರೋಣ ಅಂದಿದ್ದು. ನಾನು ಅದನ್ನೇ ನಿಭಾಯಿಸ್ಕೊಂಡು ಹೋಗಬೇಕು ಯಾವತ್ತಿಗೂ. ಯಾವತ್ತಿಗೂ ಇವರನ್ನು ನನ್ನ ತಾಳಿ ಕಟ್ಟಿದ ಗಂಡ ಅಂತ ಯೋಚನೆ ಮಾಡೋದಕ್ಕೆಲ್ಲ ಹೋಗಲೇಬಾರ್ದು. ನಮ್ಮ ಅಕ್ಕಂಗೆ ಬುದ್ಧಿ ಬಂದು ವಾಪಸ್ ಬಂದೇ ಬರ್ತಾಳೆ. ಇಲ್ಲ ಇಲ್ಲ, ನಾನೇ ಹೆಂಗಾರು ಮಾಡಿ ಅವಳನ್ನು ವಾಪಸ್ ಬರಂಗೆ ಮಾಡಬೇಕು. ಇಷ್ಟು ಒಳ್ಳೆ ಮನುಷ್ಯ ಹಿಂಗೆ ಕೊರಿಕೊಂಡು ಇರಬಾರ್ದು, ಇರೋಕ್ಕೆ ನಾವು ಬಿಡಲೂಬಾರ್ದು. ಎಂದು ತನ್ನನ್ನೇ ಮರೆತು ಅವನ ಬಗ್ಗೆ ಯೋಚಿಸುತ್ತಾ ಅವನ ಮೇಲಿಂದ ತನ್ನ ಕೈಯನ್ನು ಹಿಂದೆ ತೆಗೆಯಲು ಅವನ ಕೈ ಜಗ್ಗಿದಂತಾಗಿ ತಟ್ಟನೆ ಕಣ್ಣು ಬಿಟ್ಟಿದ್ದ. ಎದುರಿಗೆ ಮಹಾಲಕ್ಷ್ಮಿಯಂತೆ ಧರಣಿ ನೋಡಿದ್ದನು. ಅವನಿಗೂ ಗೊತ್ತಿರಲಿಲ್ಲ ಅವನು ನಿದ್ದೆಯಲ್ಲಿ ಏನೆಂದು ಕರೆದಿದ್ದನೆಂದು. ಶಿವು ಕಣ್ಣು ಬಿಟ್ಟ ಎಂದು ತಿಳಿದ ತಕ್ಷಣವೇ, ಅದು ಅಮ್ಮ ಗಂಟೆ 9 ಆಯಿತು ಇನ್ನೂ ಎದ್ದಿಲ್ಲ ಅಂದರು, ಅದಕ್ಕೆ ಎಬ್ಸೋಕೆ ಅಂತ ಬಂದೆ ಎಂದು ಓಡಿದ್ದಳು. ಓಡುತ್ತಿದ್ದ ಧರಣಿಯನ್ನು ನೋಡಿ ಹಾಸಿಗೆಯಲ್ಲೇ ನಗುತ್ತಾ, ಒಳ್ಳೆ ಹುಡುಗಿ, ಮಾತು ಮುಗಿಯೋ ಮುಂಚೆ ಓಡೋದನ್ನು ಕಲ್ತವಳೆ ಎಂದು ಸ್ನಾನಕ್ಕೆ ಹೋಗಿದ್ದ. ಧರಣಿ ಎದೆ ಮೇಲೆ ಕೈಯುರಿಸಿಕೊಂಡು, ಅಪ್ಪ ನನ್ನ ಬಗ್ಗೆ ಏನೂ ತಪ್ಪು ತಿಳ್ಕೊಳ್ದಿದ್ರೆ ಸಾಕಪ್ಪ ಎಂದು ಅಡುಗೆ ಮನೆಯ ಗೋಡೆಯೊಳಗೆ ನಿಂತಿದ್ದಳು. ತಿಂಡಿ ತಿನ್ನಲು ಬಂದ ಸತೀಶನಿಗೆ ಪಾರ್ವತಿ, ಸತಿ ನಡಿ ಇವತ್ತು ಐನರ್ ಮನೆಗೆ ಹೋಗ್ಬಿಟ್ಟು ಹಂಗೆಯ ಧರಣಿದ ಜಾತಕವ ಒಂಚೂರ ತೋರಿಸ್ಕೊಂಡು ಶಿವಂದು ಧರಣಿದು ಜಾತಕನ ತಾಳೆ ನೋಡ್ಕೊಂಡು ಬರವ ಎಂದಾಗ. ಅಮ್ಮ ನಾನು ಮಧ್ಯಾಹ್ನದ ಮ್ಯಾಗೆ ಹೇಳಿರ್ತೀನಿ ಐನರ್ಗೆ ಮನೇಲೇ ಇರೋಕ್ಕೆ, ನನಗೂ ಮಧ್ಯಾಹ್ನ ತನಕ ಒಂದಿಟ್ಟು ಕೆಲಸ ಅದೆ, ಅದನ್ನು ಹೋಗ್ಬಿಟ್ಟು ಮುಗಿಸ್ಕೊಂಡು ಬರ್ತೀನಂತೆ. ಆಟೊತ್ತಿಗೆ ನೀನುವೇ ರೆಡಿಯಾಗಿರು, ಇಬ್ಬರು ಒಟ್ಟಿಗೆ ಹೋಗ್ಬಿಟ್ಟು ಬರೋಣ ಎಂದು ಕೈ ತೊಳೆದು ಹೊರಡಲು ಅಲ್ಲಿಗೆ ಬಂದಿದ್ದನು ಶಿವು. ಅಣ್ಣ ಅದೆಲ್ಲ ಯಾಕೆ ಬೇಡ ಬಿಡು ಅಮ್ಮ, ಆಗಲೇ ನಂದು ಧರಣಿದುವೆ ಮದುವೆ ಆಗೋಗದೆ, ಈಗ ಬದಲಾಯಿಸೋಕ್ಕಾಯ್ತದಾ? ಇಲ್ಲ ತಾನೆ. ಮತ್ತು ಈ ಜಾತಕ ಪಾತಕ ಎಲ್ಲ ಏನಾಟ, ಯಾಕೆ ಸುಮ್ಮನೆ ಅಣ್ಣನೂ ಅವನ ಕೆಲಸ ಮಾಡೋಕ್ಕೆ ಬಿಡು. ನಿನಗೆ ಗೊತ್ತು ತಾನೇ ನನಗೂ ಇವೆಲ್ಲ ನಂಬಕ್ಕಿಲ್ಲ ಅಂತ, ಇವೆಲ್ಲ ನನಗೆ ಆಗು ಬರೋಕ್ಕಿಲ್ಲ ಅಂತ. ಅದಕ್ಕೆ ಆ ಜಾತಕದ ಪುಸ್ತಕನ ಮನೆಗಿಟ್ಬಿಟ್ಟು ಕೇಮೆ ಮಾಡಿ ಎಂದಿದ್ದನು. ರಾತ್ರಿ ಇಡೀ ಧರಣಿ ಜಾತಕದ ಕುರಿತು ಚಿಂತೆಯಲ್ಲಿರುವುದನ್ನು ಕಂಡು ಈ ರೀತಿ ಹೇಳಿದ್ದ. ದೇವರ ಕೋಣೆಯಿಂದ ಯಾವುದೋ ಒಂದು ಕೈಚೀಲ ಹಿಡಿದು ತರುತ್ತಾ ಸತೀಶನಿಗೆ ನೀಡುತ್ತಾ, ನೀನು ನಂಬಂಗಿದ್ರೆ ನಂಬು ಮಗ, ಇಲ್ಲ ಬುಡಂಗಿದ್ರೆ ಬಿಡು, ಅದು ನಿನಗೆ ಬಿಟ್ಟಿದ್ದು. ಆದರೆ ಹಿರೀಕರು ಈ ಶಾಸ್ತ್ರ ಸಂಪ್ರದಾಯ ಈ ಜಾತಕ ಎಲ್ಲ ಸುಮ್ಮ ಸುಮ್ಮನೆ ಮಾಡಿರಕ್ಕಿಲ್ಲ, ಎಲ್ಲಕ್ಕೂ ಒಂದು ಅರ್ಥ ಅಂತ ಇರ್ತದೆ. ಮದುವೆ ಅಂತ ಆದಮೇಲೆ ಸುಮ್ಮ ಸುಮ್ಮನೆ ಇದೆಲ್ಲ ನೆಟ್ಟಿರ್ತಾರಾ ಹೇಳು? ನಿಮ್ಮದು ಮದುವೆ ಆಗೋಗದೆ ದಿಟ್ವೆಯ, ಆದರೆ ನನ್ನ ಮನ್ಸಿನಾಗೆ ಹುಳ ಇಟ್ಕೊಂಡು ಮನೆ ಒಳಗೆ ನೆಮ್ಮದಿಯಿಂದ ಉಸಿರಾಡೋಕ್ಕೆ ಆಯ್ತಿಲ್ಲ. ಏನು ಇರ್ತದ ಜಾತಕದಾಗ, ದೋಷ ಗೀಷ ಇರ್ತದೇನೋ, ಪರಿಹಾರನೂ ಇರ್ತದೆ, ಮಾಡಿಸಿದ್ರಾಯ್ತು. ಹಾಗಂತ ಕೈದಾಗೆ ಇಟ್ಕೊಂಡು ಅದೆಲ್ಲ ನೋಡೋದು ಬಿಟ್ಟಾಕಕ್ಕಾಯ್ತದಾ? ಮದುವೆ ಮಾಡುವಾಗಲೇ ಎಲ್ಲನೂ ತಾಳ ಮೇಳ ನೋಡಬೇಕಿತ್ತು. ಆದರೆ ನಿಮ್ಮ ಮದುವೆ ಹಿಂಗಾಗೋಯ್ತು. ಇನ್ನು ಮನೆಯಲ್ಲಿ ನಾನು ಇರೋದು ಯಾಕೆ, ನಾನು ಇದ್ಕೊಂಡು ಹಾಗೆ ಬಿಟ್ಟರೆ ಆಯ್ತದಾ ಎಂದಿದ್ದರು ಪಾರ್ವತಿ. ಜಾತಕದಲ್ಲಿ ಹೊಂದಾಣಿಕೆ ಇಲ್ಲ ಅಂದರೆ ಹೇಗೆ ಮಾಡ್ತೀಯಾ, ಮದುವೆ ಕ್ಯಾನ್ಸಲ್ ಮಾಡ್ತೀಯಾ ಎಂದ ಸತೀಶನ ಮಾತಿಗೆ, ಬಿಡ್ತು ಅನ್ನು, ಮದುವೆ ಅಂದರೆ ಆಟ ಅಂದ್ಕೊಂಡಿದ್ಯಾ?
ಇವಳಿಗವನು ಅವನಿಗಿವಳು ಅಂತ ದ್ಯಾವ್ರೇ ಬರ್ದವ್ನೆ. ಅದ ನಾನೋ ನೀನೋ ನೋಡೋಕ್ಕೆ ಬದಲಾಯಿಸೋಕ್ಕೆ ಆಯ್ತದಾ ಹೇಳು. ಗಂಡ ಹೆಂಡ್ತಿ ಸಂಬಂಧ ಅಂದರೆ ದೇವರೇ ಬರ್ದು ಕಳಿಸಿರ್ತಾನೆ. ಅದು ಏಳೇಳು ಜನ್ಮಕ್ಕೂ. ನನ್ನ ಕೈಲಿಂದ ನಿನ್ನ ಕೈಲಾಗೆ ಏನೈತೆ ಹೇಳು. ಸುಮ್ಕೆ ಅಪಶಕುನ ಮಾತಾಡೋದು ಬಿಟ್ಟು ನಡಿ, ಎಲ್ಗೊಂಟೀಯ ಹೋಗ್ಬಿಟ್ಟು ಬೇಗ ಬರೋಗು. ಅರ್ಥಕ್ಕೆ ಹೋಗಿ ಬರೋಣಂತೆ. ಆ ಜಾತಕದಾಗೆ ಅದೇನೇ ದೋಷ ಇದ್ರೂ ಧರಣಿಯೇ ಈ ಮನೆ ಸೊಸೆ, ಶಿವನ ಹೆಂಡ್ರು ಎನ್ನುವ ಪಾರ್ವತಿ ಮಾತಿಗೆ ಕೋಣೆಯಿಂದಲೇ ಧರಣಿ, ಇಲ್ಲ ಅಮ್ಮ. ನಾನು ನಿಮ್ಮ ನಂಬಿಕೆನ ಬದಲಾಯಿಸ್ತಾ ಇದ್ದೀನಿ. ನಾನು ನಿಮ್ಮ ಮಗಂಗೆ ಒಳ್ಳೆಯ ಫ್ರೆಂಡ್ ಅಷ್ಟೇ. ಅವರಿಗೆ ಅವರ ಮನಸ್ಸಿಗೆ ಯಾವತ್ತಿದ್ರೂ ನಮ್ಮ ಅಕ್ಕ ಭವಾನಿನೇ ಒಳ್ಳೆಯ ಹೆಂಡತಿ. ಹೆಂಗಾರು ಸರಿ ನಿಮ್ಮ ಮಗಂಗೆ ಯಾವಾಗಲೂ ಖುಷಿಯಾಗಿರಂಗೆ ನೋಡ್ಕೋತೀನಿ. ನಿಮ್ಮ ಮಗನ ಖುಷಿ ಭವಾನಿ ಅಕ್ಕನಾಗೆ ಐತೆ. ಇಲ್ಲಿ ಸೊಸೆ ಸ್ಥಾನಮಾನ ಏನಿದ್ರು ಭವಾನಿ ಅಕ್ಕಂದೆಯ. ಭವಾನಿ ಅಕ್ಕ ಎಲ್ಲಿದ್ರೂ ಕಷ್ಟಪಟ್ಟು ಬರಂಗೆ ಮಾಡ್ತೀನಿ. ಭವಾನಿ ಅಕ್ಕ ನಿಮ್ಮ ಮಗ ಅವ್ರ ಪ್ರೀತಿನಾಗೆ ಆ ಜೋಡಿಯಾಗೆ ಇಬ್ಬರೂ ನೂರು ಕಾಲ ಸಂದಾಗಿರಬೇಕು. ನನಗೂ ನಮ್ಮಮ್ಮ ಮದುವೆ ದಿನಾನೇ ಹೇಳವಳೆ, ನಿನ್ನ ಗಂಡನ್ನ ಗಂಡನ ಮನೆಯವ್ರನ್ನ ಖುಷಿ ಖುಷಿಯಾಗಿ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿ ಅಂತ. ನಾನು ಆ ಜವಾಬ್ದಾರಿನ ಯಾವ ಕಾರಣಕ್ಕೂ ಮರೆಯೋಕ್ಕಿಲ್ಲ, ಅದನ್ನು ನೆರವೇರಿಸೇ ನೆರವೇರಿಸ್ಕೋತೀನಿ ಎಂದುಕೊಳ್ಳುತ್ತಿದ್ದಳು. ಈ ಕಡೆ ಶಿವು, ಅಮ್ಮ ಎಲ್ಲರದು ತಿಂಡಿ ಆಯಿತಾ ಎಂದು ತಿಂಡಿಗೆ ಕುಳಿತ. ನಿವೇದಿತಾ ತಿಂಡಿಗೆ ಕೂರುತ್ತಾ, ಅದು ಯಾಕೆ ಬಾವ ಎಲ್ಲರನ್ನೂ ಸೇರಿಸಿ ಹೇಳ್ತೀಯಾ? ಈ ರೀತಿ ತಿರುಗಿಸಿ ಮುರುಗಿಸಿ ಕೇಳೋದು ಬಿಟ್ಟು ಯಾಕೆ ನೇರವಾಗಿ ನನ್ನ ಹೆಂಡ್ತಿದು ತಿಂಡಿ ಆಯಿತಾ ಅಂತ ಕೇಳು ಎಂದು ಬಂದರೆ ಅವಳನ್ನೇ ಗುರಾಯಿಸಿ ನೋಡಿದ ಶಿವು. ಅವ್ವ ಧರಣಿ ಬಾಯಿಲ್ಲಿ ಎಂದು ಕೂಗಿದ್ದರು ಪಾರ್ವತಿ. ಆಗ ಎಚ್ಚರವಾದ ಧರಣಿ, ಹಾಂ ಬಂದೆ ಅಮ್ಮ ಎಂದು ಓಡಿ ಬಂದಿದ್ದಳು. ಕತೆ ಮುಂದುವರಿಯುವುದು. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇಷ್ಟೊತ್ತು ನಿಮ್ಮ ಅಮೂಲ್ಯ ಸಮಯವನ್ನು ನನಗಾಗಿ ಮೀಸಲಿಟ್ಟಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you.